Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back my YouTube channel. Friends, ಇವತ್ತಿನ ವ್ಲಾಗ್ನ ಟೈಮು 2 ಗಂಟೆ ಆಗಿದೆ. ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಒಂದು ಸೆಕೆಂಡ್, ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ. ಫ್ರೆಂಡ್ಸ್, ಏನಂದರೆ ಇವತ್ತು ಚಾರ್ವಿಗೆ ಸ್ನಾನ ಮಾಡಿಸೋದಿತ್ತು. ಒಂದು ವೀಕ್ ಆಗೋಗ್ಬಿಟ್ಟಿತ್ತು, ಅವಳಿಗೆ ಸ್ನಾನನೇ ಮಾಡಿಸಿದ್ದಿಲ್ಲ. ಹಾಗಾಗಿ ಇವತ್ತು ಸ್ನಾನ ಎಲ್ಲ ಮಾಡಿಸಿ ಒಟ್ಟಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸ್ನಾನ ಮಾಡಿಸಿ ಸ್ವಲ್ಪ ಅವಳಿಗೆ ಕೂಂಬೆಲ್ಲ ಮಾಡೋದಿತ್ತು. ಅವಳಿಗೆ ಮ್ಯಾಕ್ಸಿಮಮ್ ಒಬ್ಬರೇ ಸ್ನಾನ ಮಾಡಿಸ್ತೀವಿ ಅಂದರೆ ಸ್ನಾನ ಮಾಡಿಸಿ ಹೇರ್ ಡ್ರೈ ಮಾಡಿ ಕೂಂಬ್ ಮಾಡೋ ಅಷ್ಟೊತ್ತಿಗೆ ಒಂದು 2 ಅವರ್ಸ್ ಅಂತೂ ಹಿಡ್ದೇ ಹಿಡಿಯುತ್ತೆ. ಒಬ್ಳು ಕೈಲಿ ಹಿಡ್ಕೊಂಡು ಸ್ನಾನ ಮಾಡ್ಸೋಕ್ಕಾಗಲ್ಲ, ವಾಶ್ರೂಮೆಲ್ಲ ಓಡಾಡ್ತಾಳೆ. ಮತ್ತು ಅದಾದಮೇಲೆ ಸ್ವಲ್ಪ ಮ್ಯಾಟ್ ಇತ್ತು, ಮ್ಯಾಟ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟು ಆಮೇಲೆ ಸ್ನಾನ, ನಿನ್ನೆ ತಲೆಗೆಣ್ಣೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಹಂಗಾಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಒಟ್ಟಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಲೇಟಾಗೆ ಸ್ಟಾರ್ಟ್ ಮಾಡಿದ್ದೀನಿ. ಚಿಕ್ಕಮ್ಮ ಅವ್ರ ಮನೆಗೆ ಹೋಗಬೇಕು ಫ್ರೆಂಡ್ಸ್. ಅಂದರೆ ಚಿಕ್ಕಮ್ಮ ಅವ್ರ ಮನೆಗೆ ಅಂದರೆ ಎಕ್ಸ್ಪೆಷಲಿ ಅಲ್ಲಿಗೆ ಹೋಗ್ಬೇಕಂತ ಹೋಯ್ತಾ ಇಲ್ಲ. ನಂದು ಸ್ವಲ್ಪ ಪಾರ್ಲರ್ ಕೆಲಸ ಇದೆ, ಐಬ್ರೋ ಮಾಡಿಸ್ಲಿಕ್ಕೆ ಹೋಗಬೇಕು. ಹಾಗೆ ಪಾರ್ಲರ್ ಕೆಲಸ ಮುಗಿಸ್ಕೊಂಡು ಮನೆಗೆ ನಾಳೆಗೆ ಹಾಲು ಕುಸ್ಲಿಕ್ಕೆ ಏನೆಲ್ಲ ಬೇಕು ಎಲ್ಲ ತರಬೇಕು. ಹೂವು, ಹಣ್ಣು, ಕಡ್ಡಿ, ಕರ್ಪೂರ, ಕುಂಕುಮ, ಅರಿಶಿನ, ಎಲೆ ಅಡಿಕೆ, ಸೊ ಇನ್ನೇನು ಬೇಕು ನೋಡ್ಬಿಟ್ಟೆಲ್ಲ ತರಬೇಕು. ಹಾಗಾಗಿ ಒಟ್ಟಿಗೆ ಕೆಲಸ ಮುಗಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಕೂಡ ಲೇಟಾಗೆ ಶುರು ಮಾಡಿಕೊಂಡೆ. ಹೋಗಬೇಕು ಫ್ರೆಂಡ್ಸ್ ಬೇಗನೆ. ನಾನು ಅಲ್ಲಿ ಹೋದರೆ ಬೇಗ ಬರೋಕ್ಕಾಗಲ್ಲ. ಚಾರ್ವಿ ಕರ್ಕೊಂಡೋಗಿರ್ತೀನಿ. ಚಾರ್ವಿ ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾಳೆ, ಇಳ್ಕೊಂಡು ಬರೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಏನಿದೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಸ್ವಲ್ಪ ಸಾಂಬಾರು ಏನಾದರೂ ಮಾಡಿಟ್ಬಿಟ್ಟೆ ಹೋಗ್ತೀನಿ ಫ್ರೆಂಡ್ಸ್. ಸಂಜೆ ಬಂದು ಮಾಡೋಕ್ಕಾಗಲ್ಲ. ಹಾಗಾಗಿ ಸಾಂಬಾರು ಏನಾದರೂ ಮಾಡಿಟ್ಬಿಟ್ಟು ಒಟ್ಟಿಗೆ ಹೋಗ್ತೀನಿ. ಇವತ್ತಿನ ವ್ಲಾಗ್ನ 2 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ಅಮ್ಮಗೆ ಸ್ನಾನ ಮಾಡಿರೋದಕ್ಕೆ ಗೊಂಬೆ ಗೊಂಬೆ ಕಂಡಂಗೆ ಕಾಣ್ತಿದೆ. ಅಮ್ಮು, ಐ ಚಾರು ಅಂತ ಬರ್ತೈತೆ ನನ್ನ ಕೂಸು. ಅದು ಊಟ ಮಾಡಲ್ಲ ಫ್ರೆಂಡ್ಸ್, ಅವಳಿಗೆ ತಿನ್ನಿಸ್ಬೇಕು. ಎಷ್ಟು ಹಠ ಮಾಡ್ತಾಳೆ ಗೊತ್ತಾ? ಅಮ್ಮೋ ಅಂತ ಬರ್ತೈತೆ ನನ್ನ ಕೂಸು. ಚಾರ್ವಿ ಬಂಗಾಲಿ ಅಂತ ಮಾಡ್ತೈತೆ ನನ್ನ ಕಂದ. ನನ್ನ ಕಂದ ಅಂತ ಬರ್ತೈತೆ. ಸ್ನಾನ ಮಾಡಿ ಜುಟ್ಟು ಹಾಕೊಂಡು ಮಂಕಂಡೈತೆ. ಕಟ್ಬಿಟ್ಟಿದ್ದೆ ಫ್ರೆಂಡ್ಸ್, ನಾನು ಸ್ನಾನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು. ಮನೇಲಿ ವೈರೆಲ್ಲ ಕಚ್ಚಾಕ್ಬಿಡ್ತಾಳೆ, ಹಾಗಾಗಿ ಕಟ್ಟಿದ್ದೆ. ಅದಕ್ಕೆ ನಿದ್ದೆ ಹೋಗ್ತಾ ಇದ್ದಾಳೆ ಅವಳು. ಅಮ್ಮೋ ಬಾಯ್ ಬಾಯ್, ನಾನು ಹೋಗ್ತೀನಿ, ಅಕ್ಕ ಮನೆಗೆ ಹೋಗ್ತೀನಿ. ಬರ್ತೀಯಾ? ಬರ್ತೀಯಾ? ಬೆಳ್ಳಗೆಲ್ಲ ಕಾಣಿಸ್ತೈತೆ ನನ್ನ ಮಗಳು ಇವತ್ತು.
ಆದಷ್ಟು ಕೆಲಸ ಎಲ್ಲ ಮುಗಿಸೇ ಹೋಗ್ತೀನಿ ಫ್ರೆಂಡ್ಸ್, ಬಿಟ್ಬಿಟ್ಟು ಹೋಗಲ್ಲ. ಬಿಟ್ಬಿಟ್ಟು ಹೋದರೆ ನನಗೆ ರಿಸ್ಕ್ ಆಗೋದು. ಇವಾಗ ಜಾಸ್ತಿ ಹೊತ್ತು ಮಾತಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್, ಹಂಗೆ ಅನ್ನಿಸ್ತಿದೆ ನನಗೆ. ಏನಂತ ಗೊತ್ತಿಲ್ಲ. ಎಲ್ರಿಗೂ 7 ಮಂತ್ಸ್ 8 ಮಂತ್ಸಿಂದ ಒಂಥರ ಉಪ್ಸೋ ಥರ ಉಸ್ರು ಮಾತಾಡ್ಬೇಕಾದ್ರೆ ಅಂತ ಎಳೆದು ಮಾತಾಡೋಂಗಾಗುತ್ತೆ ಆಗುತ್ತೆ ಅಂತಾರೆ. ಬಟ್ ನನಗೆ 5 ಮಂತ್ಸ್ಗೆ ಶುರುವಾಗ್ಬಿಟ್ಟೈತೆ. ಜಾಸ್ತಿ ಹೊತ್ತು ಮಾತಾಡಿದ್ರೆ ಅನ್ನಂಗಾಗುತ್ತೆ, ಒಂಥರ ಸುಸ್ತಾಗ್ತೈತೇನೋ ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಅಪ್ಪು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳಮ್ಮು, ಜಾಸ್ತಿ ರಿಸ್ಕ್ ಮಾಡ್ಕೋಬೇಡ ಅಂತ ಹೇಳಿದ್ದಾರೆ. ಇವತ್ತು ಸ್ಯಾರಿ ಕಲೆಕ್ಷನ್ ಕೂಡ ತೋರ್ಸೋಣ ಅಂದ್ಕೊಂಡಿದ್ದೆ. ಬಟ್ ಒಂದು ಕೈಯು ಫ್ರೆಂಡ್ಸ್, ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬೇಕು ಅನ್ನೋದೇ ಅರ್ಥ ಆಗಲ್ಲ. ಬಟ್ ಆದ್ರೂ ಅದೇನೋ ಹೇಳ್ತಾರಲ್ಲ, ಆಟಕ್ಕೆ ಬಿದ್ದು ಎಲ್ಲ ಮಾಡ್ಕೊಂಡು ಹೋಗೋದು. ಇರಲಿ, ಎಲ್ಲರದು ಒಂದೇ ಥರ ಲೈಫ್ ಇರಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಮಗೆ ಹೆಂಗೆ ಬೇಕೋ ಹಾಗೆ ನಾವು ಲೈಫ್ನ ಲೀಡ್ ಮಾಡಬೇಕು, ಆಯಿತಾ ಫ್ರೆಂಡ್ಸ್. ಟೈಮು 5 ಗಂಟೆ ಆಗಿದೆ. ಒಂದೇ ಒಂದು ವೀಡಿಯೋ ಮಾಡಿಲ್ಲ ನಾನು. ಒಂಥರ ಇಂಟ್ರೆಸ್ಟ್ ಇಲ್ಲ, ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟೈತೆ, ಜಾಸ್ತಿ ಆಗಿಬಿಟ್ಟಿದೆ. ಒಂಥರ ಹೆಂಗೆಂಗೋ ಆಗ್ತಾಯಿದೆ, ನಂಗೆ ಏನಾಗ್ತಿದೆ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಒಂದು ಕಡೆ ಮನಸ್ಸು ಹೇಳ್ತಿದೆ, ಒಂದು ಕಡೆ ಯಾವ ಕಾಫಿ ಬೇಡ, ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡು ಅಂತ ಹೇಳ್ತಾ ಇದೆ. ಫ್ರೆಂಡ್ಸ್, ಶಾಪಿಂಗ್ ಹೋಗೋಣ, ಚಿಕ್ಕಮ್ಮ ಮನೆಗೆ ಹೋಗೋಣ, ಪಾರ್ಲರ್ಗೆ ಹೋಗೋಣ, ಏನೇನೋ ಅಂದ್ಕೊಂಡಿದ್ದೆ. ಬಟ್ 3 ಗಂಟೆಗೇನೋ ಮಲಗಿದ್ದು, ಇವಾಗ ಎದ್ದಿದ್ದೀನಿ. ಇವಾಗ ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತಲೇ ಅಂದ್ಕೊಂಡು ಎದ್ದಿದ್ದೀನಿ. ಬಟ್ ಯಾವ್ಯಾವ್ದು ಮಾಡ್ತೀನೋ ಏನೇನು ಮಾಡ್ತೀನೋ ಗೊತ್ತಿಲ್ಲ. ಫುಲ್ಲು ಟಯರ್ಡ್ ಆಗ್ತಿದೆ. ಹೆಂಗೆ ಅಂದರೆ ಹೊಟ್ಟೆ ಎಲ್ಲ ತುಳಿಸ್ತಾ ಇದೆ, ಒಂಥರ ಹಿಂಸೆ, ಬಾಧೆ ಬಾಧೆ ಥರ ಆಗ್ತಾಯಿದೆ. ತಿನ್ನಬೇಕಾ ಕುಡಿಬೇಕಾ ಆ ಥರ ಆಗ್ತಾಯಿದೆ. ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ಎಂಜಾಯ್ ಮಾಡಿ, ಪ್ರೆಗ್ನೆನ್ಸಿ ಜರ್ನಿ ಎಂಜಾಯ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಫ್ರೆಂಡ್ಸ್, ನನ್ನ ಪ್ರೆಗ್ನೆನ್ಸಿ ಜರ್ನಿ 1% ಕೂಡ ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಒಂದು ಸತಿ ಇದ್ದಂಗೆ ಒಂದು ಸತಿ ನಾನು ಮೂಡಿರಲ್ಲ, ಮೂಡಿಯಾಗಿ ಹೋಗ್ಬಿಡ್ತೀನಿ. ಹಿಂಗಾಗ್ಬಿಟ್ಟು ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಿ ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಯಾರಾದರೂ ಮಾಡಿಕೊಟ್ರೆ ತಿನ್ನೋಣ ಆ ಥರ ಅನಿಸುತ್ತೆ. ಬಟ್ಟು ಎಲ್ಲರಿಗೂ ಆ ಭಾಗ್ಯ ಇರಲ್ಲ. ಇವೆಲ್ಲ ನಾನು ಜಿಮ್ಗೆ ಹೋಗ್ತಾ ತೊಗೊಂಡಿರೋ ಡ್ರೆಸ್ಗಳು ಫ್ರೆಂಡ್ಸ್. ಅವಾಗ ಇವೆಲ್ಲ ಲೂಸ್ ಆಗೋವು, ಇವಾಗ ಮತ್ತೆ ಟೈಟ್ ಆಗ್ತಿದೆ ಪುನಃ. ಅಂದರೆ ಪುನಃ ದಪ್ಪ ಆಗೋಗ್ಬಿಟ್ನಾ ಅಂತ. ಹೌದು, ದಪ್ಪ ಆಗಿದ್ದೀನಿ. 3 kg 4 kg ದಪ್ಪ ಆಗಿದ್ದೀನಿ ತಿರ್ಗಾ. ಈಗ ಡಿಲ್ವರಿ ಹೊತ್ತಿಗೆ 8 kg ಆಗ್ತೀನೋ ಏನು ಕತೆನೋ ಗೊತ್ತಿಲ್ಲ ನನಗೆ.
ಇವಾಗ ಮೂಡಿಯಾಗಿ ಕುತ್ಕೊಂಡ್ರೆ ಸಾಂಬಾರು ಇಲ್ಲ ಫ್ರೆಂಡ್ಸ್, ಹಿಂಗೆ ಕುತ್ಕೋಬೇಕಾಯ್ತದೆ. ಸಾಂಬಾರಿಲ್ಲ, ಎಂಥದ್ದು ಇಲ್ಲ, ಆಗ್ತಾನೂ ಇಲ್ಲ ನನ್ನ ಕೈಯಲ್ಲಿ. ಹಿಂಗೆ ಕುತ್ಕೊಬಿಡ್ತೀನಿ. ಅದಕ್ಕೆ ಇವಾಗ ಫಸ್ಟು ಸ್ವಲ್ಪ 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 ಮಾಡ್ಕೊಳ್ಳೋಣ ಅಂತ ಎದ್ದೇಳ್ತಾ ಇದ್ದೀನಿ. ಇಲ್ಲಿ ಕೋಲ್ಡ್ ಕಾಫಿ ಮಾಡಲಿಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಸಕ್ಕರೆ, ಸನ್ರೈಸ್ ಕಾಫಿ ಪೌಡರು, ಒಂದು 5ರಿಂದ 6 ಐಸ್ ಕ್ಯೂಬು. ಏನು ನಾವು ಜಾರಲ್ಲಿ, ಜ್ಯೂಸ್ ಜಾರಲ್ಲಿ ಹಾಕ್ಕೊಳ್ಳೋಣ. ಐಸ್ ಕ್ಯೂಬ್ 5ರಿಂದ 6 ಐಸ್ ಕ್ಯೂಬು, ನಮಗೆ ಸೀಗೆ ಅನುಗುಣವಾಗಿ ಸಕ್ಕರೆ. ನಾನಿಲ್ಲಿ 2 ರುಪೀಸ್ ಸನ್ರೈಸ್ ಅಷ್ಟೇ ಹಾಕ್ಕೊತಾ ಇರೋದು. ಒಬ್ಳಿಗೆ ಮಾಡ್ಕೊತಿರೋದ್ರಿಂದ 2 ರುಪೀಸ್ ಸನ್ರೈಸ್ ಸಾಕು. ಜಾಸ್ತಿ ಜನ 5-6 ಜನ ಇದ್ದರೆ ಕ್ವಾಂಟಿಟಿ ನೀವು ಜಾಸ್ತಿ ಮಾಡ್ಕೊಳ್ಳಿ. ಶುಗರ್ ಇನ್ನು ಸ್ವಲ್ಪ ಬೇಕು ಅನ್ನಿಸ್ತಿದೆ, ಶುಗರ್ನ ಹಾಕ್ಕೊತೀನಿ. ಫ್ರೆಂಡ್ಸ್, ನಾನಿಲ್ಲಿ ರುಬ್ಲಿಕ್ಕೆ ಏನೆಲ್ಲ ಹಾಕ್ಕೊಂಡಿದ್ದೀನಿ ಅಂತ ಹೇಳೋದ್ನಲ್ವಾ, ice cube, Sunrise coffee powder ಮತ್ತು ಶುಗರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿಲ್ಲಿ ದೊಡ್ಡ ಜಾರ್ಗೆನೆ ಹಾಕ್ಕೊಂಡಿದ್ದೀನಿ, ನೀವು ಚಿಕ್ಕ ಜಾರ್ಗೆ ಹಾಕ್ಕೊಳ್ಳಿ. ನನಗೆ ಚಿಕ್ಕ ಜಾರು ಮೇಲ್ಗಡೆ ಇಕ್ಕಿದ್ದಾರೆ, ಸೊ ಸಡನ್ನಾಗಿ ಸಿಗಲಿಲ್ಲ, ಹಾಗಾಗಿ ನಾನು ದೊಡ್ಡ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು 3 ಮಿನಿಟ್ಸ್ ಇಲ್ಲ 5 ಮಿನಿಟ್ಸ್ ರುಬ್ಬಿದ್ರೆ ಅದು ಫುಲ್ಲು ಲಿಕ್ವಿಡ್ ಥರ ಬರುತ್ತೆ ನಮಗೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವ ಥರ ಲಿಕ್ವಿಡ್ ಥರ ಬಂದಿದೆ ಅಂತ. ಇವಾಗ ನಾನು ಇದನ್ನ ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಕೋಲ್ಡ್ ಕಾಫಿ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಒಂದು ಸರ್ತಿ ಬೇಕಂದರೆ. ನೋಡಿ, ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ ನಾನು, ಅಷ್ಟು ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ, coffee powder, ice cube, sugar ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿರೋದು. ಒಂಥರ ಲಿಕ್ವಿಡ್ ಲಿಕ್ವಿಡ್ ಥರ ಬರುತ್ತೆ, ಅದೊಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ, ಕ್ರೀಮಿ ಕ್ರೀಮಿಯಾಗಿ. ಸೊ ಅದಾದಮೇಲೆ ನಾನು ಮೊದಲೇ ಹಾಲನ್ನ ಕೋಲ್ಡ್ ಆಗ್ಲಿಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್ ಫ್ರಿಜ್ಜಲ್ಲಿ. ಕೆನೆ ಇರೋ ಹಾಲೇ ಆಗಬೇಕು, ಇಲ್ಲಾಂದರೆ ಕೆನೆ ತೆಗ್ದಿರೋ ಹಾಲು ಆಯ್ತಂದರೆ ಚೆನ್ನಾಗಿರಲ್ಲ. ಅಂದರೆ ಯಾವ ಥರ ಆಗುತ್ತೆ ಅಂದರೆ ಅದು ನೀರು ನೀರು ಥರ ಆಗೋಗ್ಬಿಡುತ್ತೆ, ಕ್ರೀಮಿ ಕ್ರೀಮಿ ಥರ ಬರಲ್ಲ. ಹಾಗಾಗಿ ನಾನು ಮೊದಲೇ ಕೆನೆ ಇರೋ ಹಾಲನ್ನ ಎತ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕಿದ್ದೆ ತಣ್ಣಗಾಗಲಿ ಅಂದ್ಬಿಟ್ಟು. ಅದನ್ನು ಕೂಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್, ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು 2 to 3 minutes grind ಮಾಡಿಕೊಂಡ್ರೆ ಸಾಕು. ಫ್ರೆಂಡ್ಸ್, ಮಿಲ್ಕ್ನೂ ಅಷ್ಟೇ ಒಂದು 3 ಮಿನಿಟ್ಸ್ ಚೆನ್ನಾಗಿ ಅಂದರೆ ಗ್ರೈಂಡ್ ಮಾಡ್ಕೊಂಡು ಬರೋಣ. ಜ್ಯೂಸ್ ಜಾರಲ್ಲಾದರೆ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಇರೋ ಜ್ಯೂಸ್ ಜಾರೇ.
ಫ್ರೆಂಡ್ಸ್ ಸಾಕು, ಇನ್ನೂ ಜಾಸ್ತಿ ಆಯಿತು ಅಂದರೆ ಚೆನ್ನಾಗಿರಲ್ಲ. ಫ್ರೆಂಡ್ಸ್, ಕೆನೆ ಇರೋ ಹಾಲಿತ್ತಂದರೆ ಈ ಥರ ನೋಡಿ ಕ್ರೀಮಿ ಕ್ರೀಮಿ ಥರ ಬರುತ್ತೆ ನಾವು ಗ್ರೈಂಡ್ ಮಾಡಿದಾಗ. ಇಲ್ಲ ಕೆನೆ ಇಲ್ಲ ಅಂದರೆ ಈ ಥರ ಬರಲ್ಲ, ಒಂಥರ ಕೋಲ್ಡ್ ಕಾಫಿ ಥರ ಅನಿಸಲ್ಲ ಅದು. ಈಗ ಅದು ನಾವೇನು ಡಿಕಾಕ್ಷನ್ನ ರೆಡಿ ಮಾಡಿಟ್ಟಿದ್ವಲ್ಲ ಅದರೊಳಗಡೆ ಇದನ್ನು ಕೂಡ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ ಕೋಲ್ಡ್ ಕಾಫಿ ಇವತ್ತಂತೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೋಲ್ಡ್ ಕಾಫಿ. ಇಷ್ಟೇ, ಜಾಸ್ತಿ ಪ್ರೊಸೆಸರ್ ಏನಿಲ್ಲ, ಬೇಗನೆ ಆಗೋಗ್ಬಿಡುತ್ತೆ. 5 to 10 ಮಿನಿಟ್ಸಲ್ಲೆಲ್ಲ ಕೋಲ್ಡ್ ಕಾಫಿ ರೆಡಿಯಾಗೋಗ್ಬಿಡುತ್ತೆ. ನಾವಿವಾಗ ಇದಕ್ಕೆ ಬೇಕಂದರೆ ಡ್ರೈ ಫ್ರೂಟ್ಸಲ್ಲಿ ಡೆಕೋರ್ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸು ಏನಿದೆ ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡು ಡೆಕೋರೇಷನ್ ಮಾಡ್ಕೋಬೋದು. ಇಲ್ಲ ನಮ್ಮ ಹತ್ರ ಚಾಕು ಐತೆ ಅಂದರೆ ಚಾಕು ಹಾಕ್ಕೋಬೋದು, ಇಲ್ಲಾಂದರೆ ಚಾಕ್ಲೇಟ್ ಸಿರಪ್ ಬರುತ್ತಲ್ಲ ಅದಿತ್ತಂದರೆ ಅದನ್ನು ಬೇಕಾದರೂ ಹಾಕ್ಕೋಬೋದು. ಏನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಮಸ್ತ್ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಕುಡಿತಾ ಇದ್ದರೆ ಬಾಯಿ ಕೂಡ ಟೇಸ್ಟಿಯಾಗೂ ಕೂಡ ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕೋಲ್ಡ್ ಕಾಫಿ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಫ್ರೆಂಡ್ಸ್, ಈ ಸಮ್ಮರ್ ಟೈಮ್ನಲ್ಲಿ ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗ ಈ ಥರ ಕೋಲ್ಡ್ ಕಾಫಿ ಮಾಡ್ಕೊಡೋದ್ರಿಂದ ಒಂಥರ ಖುಷಿಯಾಗುತ್ತೆ ಅವ್ರಿಗೂ ಕೂಡ, ಒಂಥರ ತಂಪಾಗಿ ಕೂಡ ಇರುತ್ತೆ. ಆ ಟೈಮ್ನಲ್ಲಿ ಈಗ ಹಾಟ್ ಕಾಫಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅಯ್ಯೋ ಈ ಬಿಸಿಲಲ್ಲಿ ಕುಡಿಬೇಕಾ ಅಂತ ಫೀಲ್ ಮಾಡ್ತಾರೆ. ಬಟ್ ಈ ಥರ ಕೋಲ್ಡ್ ಕಾಫಿ ಮಾಡಿದ್ರೆ ಇಷ್ಟಪಟ್ಟು ಕೂಡ ಕುಡಿತಾರೆ ಆಯಿತಾ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಟೇಸ್ಟ್ ಕೂಡ ಮಾಡಿದೆ ನಾನು, ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು.
ಟೇಸ್ಟು ಚೆನ್ನಾಗಿದೆ, ಒಂಥರ ಕ್ರೀಮಿ ಕ್ರೀಮಿಯಾಗಿದೆ, ಒಂಥರ ಯಮ್ಮಿ ಯಮ್ಮಿಯಾಗಿದೆ, ಚೆನ್ನಾಗಿದೆ. ನೀವು ಕಾಫಿ ಪೌಡ್ರ್ ಜಾಸ್ತಿ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಳಿ. ನನಗೆ ಬಾಡಿ ಹೀಟ್ ಅಂದ್ಬಿಟ್ಟು ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಕಾಫಿ ಪೌಡ್ರ್ ಜಾಸ್ತಿ ಮಾಡಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ನನಗೆ ಕೋಲ್ಡ್ ಕಾಫಿ ಕೂಡ ಕುಡಿಯೋಕ್ಕಾಗ್ತಾಯಿಲ್ಲ, ಗ್ಯಾಸ್ಟ್ರಿಕ್ ಫುಲ್ಲು ಓವರ್ ಆಗಿಬಿಟ್ಟಿದೆ. ಆಸೆಯಿಂದ ಮಾಡಿಕೊಂಡೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂತು. ಅದು ಹಾಗೆ ಇಟ್ಟಿದ್ದೀನಿ, ಅಪ್ಪು ಬಂದಾಗ ಅಪ್ಪು ಕುಡ್ಕೊತಾರೆ. ಇವಾಗ ಒಂದು ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಳ್ಳೋಣ. ಗ್ಯಾಸ್ಟ್ರಿಕ್ಕಿಗೆ ರಾಮಬಾಣ ಜೀರಿಗೆ ಕಷಾಯ, ಲೈಕ್ ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಜೀರಿಗೆ ಕಷಾಯ ಮಾಡೋದು ಹೆಂಗೆ ಅಂದರೆ, ಗ್ಯಾಸ್ಟ್ರಿಕ್ಕಿಗೆ ರಾಮಬಾಣವಾಗಿ ಜೀರಿಗೆ ಕಷಾಯ ಮಾಡೋದು ಹೆಂಗೆ ಅಂತ ಕೂಡ ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಬನ್ನಿ ಇವಾಗ ಜೀರಿಗೆ ಕಷಾಯ ಮಾಡೋದು ಹೆಂಗೆ ಅಂತ ನೋಡ್ಕೊಬರೋಣ. ಫ್ರೆಂಡ್ಸ್, ನನಗೆ ಹುಷಾರಿಲ್ಲದೆ ಇರೋದಕ್ಕೆ ಎಲ್ಲಿ ಕೂತ್ಕೋತೀನೋ ಅಲ್ಲೇ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ, ಆ ಥರ ಆಗ್ಬಿಟ್ಟಿದೆ. ನಂಗೆ ಪಾತ್ರೆ ತೊಳೆಯೋಕ್ಕಾಗಿಲ್ಲ ಇವತ್ತು, ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಜೀರಿಗೆ ಕಷಾಯ ಕುಡಿದ್ರೆ ಕಮ್ಮಿ ಆಗುತ್ತೆ. ಸೊ ಇವಾಗ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ, ಆಯಿತಾ?
ನಾನಿಲ್ಲಿ ಜೀರಿಗೆ ಕಷಾಯ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಜೀರಿಗೆ ತೊಗೊಂಡಿದ್ದೀನಿ, ಮೆಣಸು ತೊಗೊಂಡಿದ್ದೀನಿ, ಬೆಲ್ಲ ಮತ್ತು ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನನಗೆ ಗ್ಯಾಸ್ಟ್ರಿಕ್ ಓವರಾಗಿ ತಡ್ಕೊಳಕ್ಕಾಗ್ತಾಯಿಲ್ಲ. ಅಪ್ಪುಗೆ ಹಿಂಗೆ ಹಂಗಂತ ಹೇಳಿದ್ರೆ ಇನ್ನು ಆಫೀಸಿಂದ ಓಡಿ ಬರ್ತಾರೆ, ಕೆಲಸ ಕೂಡ ಮಾಡೋದು ಬಿಟ್ಬಿಟ್ಟು ಓಡಿ ಬಂದುಬಿಡ್ತಾರೆ. ಹಾಗಾಗಿ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಜೀರಿಗೆ ಕಷಾಯ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದು ಗ್ಯಾಸ್ಟ್ರಿಕ್ಕಿಗೆ ರಾಮಬಾಣ ಅಂತಲೇ ಹೇಳ್ಬೋದು, ಟಕ್ ಅಂತ ರಿಲೀಫ್ ಆಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಲೀಟರು ಹಿಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಫುಲ್ ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದು ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಕೋಬೇಕು ಜೀರಿಗೆ ಎಲ್ಲ ಹಾಕಿದ್ದಾದಮೇಲೆ. ಇವಾಗ ಕುದಿಯೋಕೆ ಇಟ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರಾಗೋವರೆಗೂ ಕುದಿಸ್ಕೋಬೇಕು. ಫ್ರೆಂಡ್ಸ್, ನನಗೆ ಸ್ವೀಟ್ ಇಷ್ಟ ಇಲ್ಲ, ಜೀರಿಗೆ ಮೆಣಸು ಜೊತೆ ಸ್ವೀಟ್ ಇಷ್ಟ ಆಗಲ್ಲ ಅಂದರೆ ನೀವು ಬೇಕಂದರೆ ಸಾಲ್ಟ್ ಬೇಕಾದರೂ ಹಾಕ್ಕೋಬೋದು. ಫ್ರೆಂಡ್ಸ್, ನೀರನ್ನ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೀರು ಕುದಿಯೋದ್ರೊಳಗಡೆ ನಾವಿಲ್ಲಿ ಏನು ತೆಗೆದಿಟ್ಟಿದ್ದೀವಿ ಜೀರಿಗೆ ಮೆಣಸನ್ನ ಸ್ವಲ್ಪ ಕುಟಾಣಿಯಲ್ಲಿ ಕುಟ್ಕೊಂಬರೋಣ. ನನಗೆ ಬೆಲ್ಲ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್, ಹಂಗಿರೋದ್ರಿಂದ ನಾನು ಸಾಲ್ಟ್ ಹಾಕ್ಕೊತೀನಿ. ಬೆಲ್ಲ ಹಾಕ್ಕೊಂಡ್ರೇನೋ ಸ್ವೀಟ್ ಸ್ವೀಟ್ ಹೊಡೆಯುತ್ತೆ ಅಂತ ಅನಿಸುತ್ತೆ, ಬಟ್ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಬಟ್ ನಂಗೆ ಬೆಲ್ಲ ಹಾಕ್ಕೊಂಡ್ರೆ ಜೀರಿಗೆ ಕಷಾಯ ಕುಡಿಯೋಕ್ಕಾಗಲ್ಲ. ಹಾಗಿರೋದ್ರಿಂದ ಜೀರಿಗೆ ಇದು ಸಾಲ್ಟ್ ಹಾಕ್ಕೊತೀನಿ. ಫ್ರೆಂಡ್ಸ್, ನಾನಿಲ್ಲಿ ಜೀರಿಗೆ ಮೆಣಸು ಒಂದು 10 ಕಾಳು ತೊಗೊತೀನಿ. ನನ್ನ ಹತ್ರ ಕುಟ್ಟಾಣಿ ಇಲ್ಲ, ಹಾಗಾಗಿ ನಾನು ಕಲ್ ಮೇಲೆ ಕುಟ್ಕೊತೀನಿ. ಜೀರಿಗೆ ಮಾತ್ರ ಒಂದು ಫುಲ್ ಸ್ಪೂನ್ ಎತ್ಕೊತೀನಿ ನೋಡಿ, ಒಂದು ಫುಲ್ಲು ಸ್ಪೂನು. ಇನ್ನೂ ಸ್ವಲ್ಪ ಬೇಕಂದರೆ ಜೀರಿಗೆ ತೊಂದರೆ ಇಲ್ಲ, ಹಾಕ್ಕೊಳ್ಳಿ. ಗ್ಯಾಸ್ಟ್ರಿಕ್ನ ಬೇಗ ರಿಲೀಫ್ ಮಾಡುತ್ತೆ. ಜೊತೇಲಿ ಸ್ವಲ್ಪ ಶುಂಠಿ ಬೇಕಂದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಶುಂಠಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನನ್ನ ಹತ್ರ ಶುಂಠಿ ಇದೆಯಾ ನೋಡ್ಬಿಟ್ಟು ಚೆಕ್ ಮಾಡಿ ಹಾಕ್ಕೊತೀನಿ, ಬಟ್ ನಾನು ಶುಂಠಿ ಹಾಕ್ಕೊತೀನಿ. ಫ್ರೆಂಡ್ಸ್, ಜೀರಿಗೆ ಮತ್ತು ಮೆಣಸು ಸ್ವಲ್ಪ ಜಜ್ಜಾಗೋವರೆಗೂ ಜಜ್ಕೊಂಡಿದ್ದೀನಿ. ಇದು ಕಡೆ ನೀರು ಕೂಡ ಕುದೀತಾ ಇದೆ. ಇವಾಗ ನಾವಿಲ್ಲೇನು ಶುಂಠಿ ಮತ್ತು ಮೆಣಸು ಜೀರಿಗೆ ಏನು ಜಜ್ಜಿಕ್ಕಿದ್ವಿ ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ.
ಫ್ರೆಂಡ್ಸ್, ಅದು ಫುಲ್ಲಾಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲವರೆಗೂ ಕುದಿಯೋಕ್ಕೆ ಬಿಡಬೇಕು. ಫ್ರೆಂಡ್ಸ್, ಸ್ವಲ್ಪ ಶುಂಠಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಕುದಿಯೋಕ್ಕೆ ಬಿಡೋಣ. ಬಿಟ್ಬಿಟ್ಟು ಇವಾಗ ಸಾಲ್ಟನ್ನ ನಿಮಗೆ ಬೆಲ್ಲ ಬೇಕಂದರೆ ಬೆಲ್ಲ ಸೇರಿಸ್ಕೊಳ್ಳಿ, ಸಾಲ್ಟ್ ಬೇಕಂದರೆ ಸಾಲ್ಟ್ ಸೇರಿಸ್ಕೊಳ್ಳಿ. ನನಗೆ ಬೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಸಾಲ್ಟ್ ಸೇರಿಸ್ಕೊತಿದ್ದೀನಿ. ಅಷ್ಟು ಕಷಾಯಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಉಪ್ಪು ಜಾಸ್ತಿ ಆದ್ರೂ ಕುಡಿಯೋಕ್ಕಾಗಲ್ಲ, ಅದು ತೊಂದರೆನೇ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂದರೆ ಲಾಸ್ಟಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ಜಾಸ್ತಿ ಹಾಕೊಂಬಿಟ್ರೆ ಕುಡಿಯೋಕ್ಕಾಗಲ್ಲ, ತೊಂದರೆ ಆಗೋಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಒಂದು 4ರಿಂದ 5 ಹನಿ ಲೆಮನ್ ಹಾಕ್ಕೊತಾ ಇದ್ದೀನಿ. ಇದು ಗ್ಯಾಸ್ಟ್ರಿಕ್ಕಿಗೆ ಬೆಸ್ಟು ರಾಮಬಾಣ ಅಂತಲೇ ಹೇಳ್ಬೋದು. ಜೀವ ಹೋಗ್ತೈತೆ ಅನ್ನೋರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದ್ರೊಳಗಡೆ ಪ್ರಾಣ ಹೋಗುತ್ತೆ ಅನ್ಬೇಕಾದ್ರೆ ಇದನ್ನು ಮಾಡಿಕೊಟ್ರೆ ಅಟ್ಲೀಸ್ಟ್ ಆಸ್ಪತ್ರೆಗೆ ಹೋಗೋವರೆಗೂನಾದರೂ ಪ್ರಾಣ ಉಳಿಯುತ್ತೆ. ಸ್ವಲ್ಪ ಲೆಮನ್ ಹಾಕ್ಕೊತಾ ಇದ್ದೀನಿ, 1 ಸ್ಪೂನಷ್ಟು ಲೆಮನ್ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಲೆಮನ್ ಬೇಕಂದರೆ ನೀವು ಜಾಸ್ತಿ ಬೇಕಾದ್ರೂ ಸೇರಿಸ್ಬೋದು, ತೊಂದರೆ ಇಲ್ಲ. ಲೆಮನಿಂದ ಏನೂ ತೊಂದರೆ ಇಲ್ಲ, ನಿಮ್ಮ ಆಪ್ಷನಲ್ಲು. ಕೆಲವ್ರಿಗೆ ಲೆಮನ್ ಇಷ್ಟ ಆಗಲ್ಲ, 3 ಡ್ರಾಪ್ 4 ಡ್ರಾಪ್ ಸೇರಿಸ್ಕೊಳ್ಳಿ. ಇಲ್ಲ ನನ್ನ ಥರ ಇಷ್ಟ ಆಗುತ್ತೆ ಹುಳಿ ಅನ್ನೋರು ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಕುದಿಲಿಕ್ಕೆ ಬಿಟ್ಬಿಟ್ಟು ನಾನೀಗ ಬೇರೆ ಕೆಲಸ ಮಾಡ್ಕೊತೀನಿ. ಇದು ಕುದಿಲಿಕ್ಕೆ ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ 20 ನಿಮಿಷನಾದರೂ ಬೇಕು. ಸೊ ಅಷ್ಟೊತ್ತಿಗೆ ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಅಡುಗೆಗೆ ಪ್ರಿಪೇರ್ ಮಾಡಬೇಕು, ಹಾಗಾಗಿ ಅಡುಗೆಗೆ ರೆಡಿ ಮಾಡ್ಕೊತೀನಿ. ಇದು ಕುದೀಲಿ, ಅದರಷ್ಟಕ್ಕೆ ಅದು ಕುದೀತಾ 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 ಫುಲ್ಲು ಕಲರೇ ಚೇಂಜ್ ಆಗೋಗುತ್ತೆ. ಅಲ್ಲಿವರೆಗೂ ಕುದೀಲಿ, ಆಯಿತಾ. ಜೀರಿಗೆ ಕಷಾಯ 1 ಗ್ಲಾಸ್ ನಾನು ನೀರು ಹಾಕಿದ್ದು ಅರ್ಧ ಲೀಟ್ರು, ಇವಾಗ 1/4 ಲೀಟ್ರ್ ಆಗಿರೋ ಅಷ್ಟು ಹಿಂಗಿದೆ. ಇಷ್ಟಾದರೆ ಸಾಕು. ಇವಾಗ ಶೋಧಿಸ್ಕೊಂಡು ಇದನ್ನು ಸಿಪ್ ಟು ಸಿಪ್ ಕುಡಿದ್ರೆ ನಮಗೆ ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಅಂದರೆ ಟಕ್ಕಂತ ಕಮ್ಮಿ ಆಗದೆ ಇದ್ರೂ ಒಂದು 2 to 3 time ತೊಗೊಳ್ತಾ ತೊಗೊಳ್ತಾನಾದರೂ ಕಮ್ಮಿ ಅದೇ ಆಗುತ್ತೆ. ಇವಾಗ ಶೋಧಿಸ್ಕೊಳ್ಳೋಣ. ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು. ಉಫ್ ಉಫ್ ಮಾಡಿಕೊಂಡು ಸಿಪ್ ಟು ಸಿಪ್ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗೋಗುತ್ತೆ. ನೋಡಿರಿ, ನಾನು 1 ಗ್ಲಾಸ್ ನೀರು ಹಾಕಿದ್ದೆ, ನನಗೆ ಅರ್ಧ ಗ್ಲಾಸ್ ಜೀರಿಗೆ ಕಷಾಯ ಸಿಕ್ಕಿದೆ ನೋಡಿ. ರಾಮಬಾಣ ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ಕಿಗೆ ಜೀವ ಉಳಿಸುತ್ತೆ. ಅಟ್ಲೀಸ್ಟ್ ಡಾಕ್ಟ್ರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋವರೆಗೂ ಡಾಕ್ಟ್ರ್ ಸಿಕ್ಕಿಲ್ಲ ಅಂದ್ರೂ ಸಪೋಸ್ ಇನ್ನೊಂದು ಕಡೆ ಹೋಗಿ ತೋರಿಸೋವರೆಗೂನಾದರೂ ಜೀವ ಉಳಿಯುತ್ತೆ. ಹಾಗಾಗಿ ಇದು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆ ಮದ್ದಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಬೇಕಂದ್ರೂ ಆ್ಯಡ್ ಮಾಡ್ಕೊಂಡು ಕುಡಿಬೋದು ಫ್ರೆಂಡ್ಸ್. ತುಪ್ಪ ಹಾಕೊಂಡು ಕುಡಿದ್ರೆ ಟಕ್ ಅಂತ ರಿಲೀಫ್ ಆಗೋಗುತ್ತೆ. ಅದು ನಿಮ್ಮ ಆಪ್ಷನ್. ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡೇ ಕುಡಿತೀನಿ.
ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಿಪ್ ಟು ಸಿಪ್ ಕುಡಿದ್ರೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗೋಗುತ್ತೆ. ಕೆಲವರು ತುಪ್ಪ ಇಷ್ಟಪಡಲ್ಲ, ಬೆಲ್ಲ ಇಷ್ಟಪಡಲ್ಲ ಅಂಥವ್ರು ಸೊ ಬೆಲ್ಲದ ಬದಲಿಗೆ ಸಾಲ್ಟ್ ಹಾಕ್ಕೋಬೋದು, ತುಪ್ಪದ ಬದಲಿಗೆ ಏನೂ ಹಾಕ್ಕೊಳಕ್ಕಾಗಲ್ಲ, ನಾರ್ಮಲಾಗಿ ಕಷಾಯ ಮಾಡ್ಕೊಂಡು ಕುಡಿಬೋದು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಸಿಪ್ ಬೈ ಸಿಪ್ ತೊಗೊಂಡ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಮುಖನೇ ಒಂಥರ ಆಗ್ಬಿಟ್ಟಿದೆ ಗ್ಯಾಸ್ಟ್ರಿಕ್ ಓವರ್ ಆಗಿರೋದ್ರಿಂದ. ಫ್ರೆಂಡ್ಸ್, ಜೀರಿಗೆ ಕಷಾಯದ ಜೊತೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ಕೊತೀನಿ. ವ್ಲಾಗ್ ಮಾಡೋಕ್ಕೆ ಖಂಡಿತ ನನ್ನ ಕೈಯಲ್ಲಿ ಆಗ್ತಾ ಟಯರ್ಡ್ ಆಗ್ತಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ, ಆಯಿತಾ? ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye. Miss ಮಾಡ್ಕೊತೀನಿ ಅಲ್ಲಿವರೆಗೂ, ಆಯಿತಾ? ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಅವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ, ಆಯಿತಾ? ಫುಲ್ಲಾಗಿ ವಿಡಿಯೋ ನೋಡಿ ಅಲ್ಲ ಪ್ಲೀಸ್.